ಜನರಿಗೆ, ರೈತರಿಗೆ ನರಕ ಚತುರ್ಥಿಯನ್ನ ತೋರಿಸ್ತಾ ಇದ್ದಾರೆ. ಈ ಒಂದು ಹೋರಾಟ, ಈ ರೀತಿಯ ಹೋರಾಟ ಕಳೆದ 5 ವರ್ಷದಲ್ಲಿ ನೀವು ನೋಡಲಿಕ್ಕೆ ಸಾಧ್ಯ ಇಲ್ಲ. ಹಿಂದಿರ್ತಕ್ಕಂಥ ಸರ್ಕಾರದಲ್ಲಿ ಈ ರೀತಿಯ ಹೋರಾಟಗಳನ್ನು ನಾವು ಕಾಣಲಿಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ. ಕಾರಣ ಏನಪ್ಪಾ ಅಂತ ಹೇಳಿದ್ರೆ, ಒಂದು ಕುಡಿಯೋ ನೀರಿನ ರೈತರ ಬೆಳೆಗಳಿಗೆ ಅಳವಡಿಸಿರ್ತಕ್ಕಂಥ ಟ್ರಾನ್ಸ್ಫಾರ್ಮರ್ ಹಾಳಾದ್ರೆ ಸರ್ಕಾರದಿಂದ ಇರ್ತಕ್ಕಂಥ ಸೂಚನೆ ನಿಯಮಗಳೇನಪ್ಪಾ ಅಂತ ಹೇಳಿದ್ರೆ, ಕುಡಿಯುವ ನೀರಿನ TCಯನ್ನ 24 ಗಂಟೆ ಒಳಗಡೆ ಬದಲಾಯಿಸಬೇಕು ಅಂತಕ್ಕಂಥದ್ದು, ರೈತರ TCಯನ್ನ 48 ಗಂಟೆ ಒಳಗಡೆ ಕೊಡಬೇಕು ಅಂತಕ್ಕಂಥದ್ದು. ಇವತ್ತು ನೀವು ಒಂದು ಹೋಬಳಿ ಮಟ್ಟದಲ್ಲಿ, ಹೋಬಳಿ ಕೇಂದ್ರದಲ್ಲಿ ನೋಡಿದ್ರೆ ಒಂದೊಂದು ಹೋಬಳಿಯಲ್ಲೂ ಕೂಡ 10ರಿಂದ 15 ಟ್ರಾನ್ಸ್ಫಾರ್ಮರ್ಗಳನ್ನ 10ರಿಂದ 15 ದಿನ ಆದ್ರೂ ಕೊಡದೇ ಇರ್ತಕ್ಕಂಥ ಸ್ಥಿತಿ ಈ ಸರ್ಕಾರ, ಈ ಇಲಾಖೆ ತಲುಪಿದೆ. ಇವತ್ತು ರೈತರ ಕಷ್ಟಪಟ್ಟು ಬೆಳೆದಿರ್ತಕ್ಕಂಥ ಬೆಳೆ, ಅಡಿಕೆ ತೋಟ ಇರ್ಬೋದು, ಬೇರೆ ಬೇರೆ ಬೆಳೆಗಳು ಇರ್ಬೋದು, ಇವತ್ತು ಒಂದು ಹನಿ ನೀರು ಬಿಡಕ್ಕೂ ಕಷ್ಟಪಡ್ತಕ್ಕಂಥ ಪರಿಸ್ಥಿತಿಗೆ ಎಲ್ಲರೂ ಕೂಡ ತಂದಿಟ್ಟಿದ್ದೀರಿ. ಅಂದಾಗೆ ಹೊಸನಗರ ತಾಲೂಕಿನಲ್ಲಿ ವಿಶೇಷವಾಗಿ ಬಹಳ ವರ್ಷಗಳಿಂದ ನಾವೆಲ್ಲ ರೈತರು ಬೇಡಿಕೆಯನ್ನಿಟ್ಟು ಅಧಿಕಾರಿಗಳ ಮುಂದೆ ಟ್ರಾನ್ಸ್ಫಾರ್ಮರ್ಗಳನ್ನ ರಿಪೇರಿ ಮಾಡ್ತಕ್ಕಂತಹ ಕೇಂದ್ರಗಳು ಎಲ್ಲ ತಾಲೂಕು ಕೇಂದ್ರಗಳಲ್ಲಿ ಇದಾವೆ. ಆದರೆ ನಮ್ಮ ಹೊಸನಗರ ತಾಲೂಕಲ್ಲೂ ಬಹಳಷ್ಟು ವಿದ್ಯುತ್ತನ್ನು ಉಪಯೋಗ ಮಾಡ್ತಕ್ಕಂಥ ರೈತರಿದ್ದಾರೆ. ಇಲ್ಲಿಗೆ ರಿಪೇರಿ ಕೇಂದ್ರವನ್ನ ಮಾಡಬೇಕು ಅಂತಕ್ಕಂತಹ ಬೇಡಿಕೆಯನ್ನು ಇಟ್ಟಿದ್ವಿ. ಯಾಕಪ್ಪ ಅಂತ ಹೇಳಿದ್ರೆ, ಮೇಘಣ, ನಮ್ಮಲ್ಲಿ ಇರ್ತಕ್ಕಂತಹ ಟ್ರಾನ್ಸ್ಫಾರ್ಮರ್ಗಳು ಹಾಳಾದ್ರೆ ಅವನ್ನ ಸಾಗರಕ್ಕೆ ಕಳಿಸ್ಬೇಕು. ಸಾಗರಕ್ಕೆ ಬಂದು ಅವು ರಿಪೇರಿ ಆಗಿ ವಾಪಸ್ ಬರ್ಬೇಕು. ಬರ್ತಕ್ಕಂಥ ಸಮಯದಲ್ಲಿ ಕನಿಷ್ಠ 4 ದಿನದೊಳಗೆ ಹಿಂದಿನ ನಮ್ಮ ಸರ್ಕಾರ ಮತ್ತು ನಮ್ಮ ಶಾಸಕರಿದ್ದಂಥ ಸಂದರ್ಭದಲ್ಲಿ ರಿಪೇರಿ ಆಗಿ ಬರ್ತಾ ಇದ್ವು. ಇವತ್ತು ಕುಡಿಯೋ ನೀರಿನ ಟ್ರಾನ್ಸ್ಫಾರ್ಮರ್ ಕೂಡ 10ರಿಂದ 15 ದಿನ ಆದ್ರೂ ಕೂಡ ಬರ್ತಾ ಇಲ್ಲ. ಈ ರೀತಿಯ ಪರಿಸ್ಥಿತಿ ಎದುರಾದ್ರೆ ನಾವು ಅಲ್ಲಿ ಕುಡಿಯೋ ನೀರಿಗೆ ಏನು ವ್ಯವಸ್ಥೆಯನ್ನ ಮಾಡಬೇಕು? ಮಲೆನಾಡು ಮಲೆನಾಡಾಗಿ ಉಳಿದಿಲ್ಲ. ಹಿಂದಿನ ದಿನಗಳಲ್ಲಿ ನಾವೆಲ್ಲ ಸೇದೋಬಾವಿ ನೀರಿಗೆ ಡಿಪೆಂಡ್ ಆಗಿದ್ವಿ. ಸೇದೋಬಾವಿ ನೀರಲ್ಲಿ ನಾವು ನೀರು ತರ್ತಿದ್ವಿ, ನಮಗೆ ಕರೆಂಟಿನ ಅವಶ್ಯಕತೆ ಇರಲಿಲ್ಲ. ಇವತ್ತು ಸುತ್ತಮುತ್ತ ಎಲ್ಲ ಕಡೆ ಕೊಳವೆ ಬಾವಿಗಳಾಗಿ ಸೇದೋ ನೀರಿನ ಬಾವಿಯಲ್ಲಿ, ಓಪನ್ ಬಾವಿಗಳಲ್ಲಿ ನೀರಿಲ್ಲ. ನಾವೆಲ್ಲರೂ ಬೋರ್ವೆಲ್ ನೀರ್ ಮೇಲೆ ಡಿಪೆಂಡ್ ಆಗಿದ್ದೀವಿ. ಈ ಬೋರ್ವೆಲ್ ಮೇಲೆ ಡಿಪೆಂಡ್ ಆದಾಗ ಕರೆಂಟ್ ಇಲ್ಲ ಅಂತ ಹೇಳಿದ್ರೆ ಬೋರ್ವೆಲ್ನ ಆನ್ ಮಾಡಕ್ ಆಗೋದಿಲ್ಲ. ಆನ್ ಮಾಡಕ್ ಆಗ್ಲಿಲ್ಲ ಅಂದ್ರೆ ಮನೆಗೆ ನೀರಿಲ್ಲ.
ಈ ರೀತಿಯ ಪರಿಸ್ಥಿತಿಯಲ್ಲಿ ಕುಡಿಯೋ ನೀರಿಗೂ ಕೂಡ ಅಪಅಪಿಸ್ತಕ್ಕಂಥ ಪರಿಸ್ಥಿತಿ, ಭಿಕ್ಷೆ ಬೇಡ್ತಕ್ಕಂಥ ಪರಿಸ್ಥಿತಿಯನ್ನ ನೀವು ಇಲಾಖೆಯವರು ಮತ್ತು ಈ ಸರ್ಕಾರ ತಂದಿದೆ ಅಂತ ಹೇಳಿದ್ರೆ ನಾಚಿಕೆ ಆಗ್ಬೇಕು, ನಿಮಗೆ ನಾಚಿಕೆ ಆಗ್ಬೇಕು. ಈ ಒಂದು ಹೋರಾಟ ಈಗ ಮೇಘಣ್ಣ ಹೇಳಿದ್ರು ಶಾಮಿಯನ್ನ ಹಾಕ್ಬೇಕು, ಊಟ ಹಾಕ್ಬೇಕು ಅಂತ. ನಾವಲ್ಲ, ನಾವು ದೇಶಕ್ಕೆ ಅನ್ನ ಕೊಡ್ತಕ್ಕಂಥ ರೈತರು, ಈ ಸಾಗರ ಹೊಸನಗರ ತಾಲೂಕಿನ ರೈತರು ಈ ಕರೆಂಟಿಗಾಗಿ, ಈ ವಿದ್ಯುತ್ತಿಗಾಗಿ ಭೂಮಿಯನ್ನ ಕಳ್ಕೊಂಡ್ವಿ. ನಮಗೆ ನೀರಾವರಿ ವ್ಯವಸ್ಥೆಗಳನ್ನು ಕೊಡ್ಲಿಲ್ಲ. ನಾವು ಹೇಳ್ತಾ ಇದೀವಿ, ಒತ್ತಾಯ ಮಾಡ್ತಾ ಇದೀವಿ, ಇಲ್ಲಿರ್ತಕ್ಕಂಥ ರೈತರಿಗೆ ತಕ್ಷಣ ಇಲಾಖೆಯವರೇ ತಕ್ಷಣ ಶಾಮಿಯಾನವನ್ನು ಹಾಕ್ಸ್ಬೇಕು, ಮತ್ತೆ ಊಟದ ವ್ಯವಸ್ಥೆಯನ್ನು ನೀವೇ ಮಾಡ್ಬೇಕೀಗ, ತಕ್ಷಣ ವ್ಯವಸ್ಥೆ ಮಾಡ್ಬೇಕೀಗ. ಹೋರಾಟ ಮಾಡ್ತಕ್ಕಂಥ ಪರಿಸ್ಥಿತಿ ತಂದಿಟ್ಟವ್ರು ನೀವು. ನಾವ್ಯಾಕೆ ಶಾಮಿಯಾನ ಹಾಕಣ, ನಾವ್ಯಾಕ್ರಿ ಊಟ ಹಾಕಣ? ಊಟ ಕೊಡ್ಬೇಕು ನೀವು. ನಿಮಗೆ ಊಟ ಕೊಡ್ತಾ ಇರೋ ರೈತರು ನಾವು. ನೀವೇ ಶಾಮಿಯಾನ ಹಾಕ್ಬೇಕು, ನೀವೇ ಊಟನ ಹಾಕ್ಬೇಕು. ವ್ಯವಸ್ಥೆಗೆ ಸರಿಯಾದ ಪರಿಹಾರ ಮತ್ತು ಸೂಚನೆಗಳು ಸಿಗೋವರೆಗೂ ಇಲ್ಲಿಂದ ಯಾವ ರೈತರು ಕದಲೋದಿಲ್ಲ. ಈ ರೈತರ ಉದ್ದೇಶ ಈ ನಾಡಿನ ಬೆಳಕಿಗಾಗಿ ನಾವು ಈ ಒಂದು ಭೂಮಿಯನ್ನ ಕಳ್ಕೊಂಡಂತಹ ರೈತರಿರೋ ಜಾಗದಲ್ಲಿ ಈ ರೀತಿಯ ಅನ್ಯಾಯವನ್ನ ಮಾಡ್ತಾ ಇದ್ದೀರಲ್ಲ, ನಿಮಗೆ ನಾಚಿಕೆ ಆಗಲ್ಲ ನಿಮಗೆ? ಈ ರೀತಿಯ ಪರಿಸ್ಥಿತಿ ಅಧಿಕಾರಿಗಳು ಮೇಘಣ್ಣ, ಕರೆಂಟು ಇದ್ದಾಗ ಮೆಸ್ಕಾಂ ಆಫೀಸರ್ಗಳಿಗೆ ನೀವು ಫೋನ್ ಹೊಡಿರಿ, ಕರೆಕ್ಟ್ ಫೋನ್ ಎತ್ತಾರೆ. ಕರೆಂಟ್ ಹೋತು ಅಂದ್ರೆ ಫೋನ್ ಆಗಲ್ಲ, ಎತ್ತಲ್ಲ. ಯಾಕೆ? ಪಕ್ಕಾ ಕರೆಂಟ್ ತಕೊಂಡಿರ್ತಾರೆ ಅವರೇ ಕರೆಂಟ್ ತಕೊಂಡಿರ್ತಾರೆ, ಅದಕ್ಕೆ ಫೋನ್ ತೆಗಿಯಲ್ಲ. ಯಾವ ಒಬ್ಬ ರೈತ ಫೋನ್ ಮಾಡಿದ್ರು ಫೋನ್ ತೆಗೆದು ಅವನಿಗೆ ಉತ್ತರವನ್ನ ಹೇಳ್ತಕ್ಕಂಥ ಸೌಜನ್ಯವನ್ನ ನಿಮ್ಮ ಇಲಾಖೆ ಮೊದಲು ರೂಢಿ ಮಾಡ್ಕೋಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ಎಚ್ಚರಿಕೆಯನ್ನ ಕೊಡ್ತಾ ಇದ್ದೇವೆ. ಅಧಿಕಾರ ಯಾರಿಗೂ ಶಾಶ್ವತ ಅಲ್ಲ. ಅಧಿಕಾರ ಇದ್ದಂತ ಸಂದರ್ಭದಲ್ಲಿ ಎಷ್ಟು ಜನ ರೈತರಿಗೆ ನಾವು ಕಣ್ಣೀರನ್ನ ಒರೆಸಿದ್ದೇವೆ, ಎಷ್ಟು ಜನ ರೈತರಿಗೆ ನೀರನ್ನ ಕೊಟ್ಟಿದ್ದೇವೆ, ಎಷ್ಟು ವ್ಯವಸ್ಥಿತವಾದ ಕೆಲಸವನ್ನ ಮಾಡಿದ್ದೇವೆ ಅಂತಕ್ಕಂಥದ್ದು ಮುಖ್ಯ. ಇವತ್ತಿನ ಈ ಒಂದು ಪರಿಸ್ಥಿತಿ ಯಾವ ರೀತಿ ತಲುಪೋಗಿದೆ ಅಂತ ಹೇಳಿದ್ರೆ, ಯಾವುದಕ್ಕೂ ಈ ತರ ರೈತರ ಸಮಸ್ಯೆಗಳಿಗಾಗ್ಲಿ ಯಾವುದೇ ಒಂದು ಪರಿಹಾರ ಆಗ್ಲಿ ಯಾವುದು ನಡೀತಾ ಇಲ್ಲ. ಎಲ್ಲಿ ನೋಡಿದ್ರು ಇಡೀ ಕ್ಷೇತ್ರದಲ್ಲಿ ಫ್ಲೆಕ್ಸ್ ಹಾಕದೆ, ಫ್ಲೆಕ್ಸ್ ಹಾಕಿದ ಕೂಡಲೇ ಆ ಫ್ಲೆಕ್ಸ್ ನೋಡಿದ ಕೂಡಲೇ ಜನರು ಎಲ್ಲ ಸಮಸ್ಯೆ ಬಗೆಹರಿದು ಬಿಡ್ತವೆ. ಏನ್ರಿ ಇದು ಹುಚ್ಚಾಟ? ಈ ತರದ ಪರಿಸ್ಥಿತಿಗೆ ನಮ್ಮ ಕಾಗೋಡ್ ತಿಮ್ಮಪ್ಪನಂತವ್ರು, ಹಾಲಪ್ಪ ಸಾಹೇಬ್ರಂತವ್ರು, ಎಂತೆಂತ ಧುರೀಣರು ಈ ಒಂದು ಕ್ಷೇತ್ರದಲ್ಲಿ ರೈತ ಪರವಾದಂತ ನಾಯಕರು ಈ ಅಧಿಕಾರವನ್ನ ಮಾಡಿರ್ತಕ್ಕಂಥ ಜಾಗದಲ್ಲಿ ಇದಂತ ದುರಂತ ದುರಾಡಳಿತದ ವ್ಯವಸ್ಥೆ ತಲುಪಿದೆ ಅಂತ ಹೇಳಿದ್ರೆ ನಾಚಿಕೆ ಆಗ್ತದೆ. ಈ ಒಂದು ಪರಿಸ್ಥಿತಿಯನ್ನ ನಾವು ಹೋರಾಟದ ಮುಖಾಂತರ ನಮಗೆ ನ್ಯಾಯವನ್ನ ಪಡಿತಕ್ಕಂಥ ಪರಿಸ್ಥಿತಿ ಎದುರಾಗಿದೆ. ಈ ಹೋರಾಟವನ್ನ ಈ ಭಾಗದ ರೈತರಿಗೆ ಬೇಕಾಗಿರ್ತಕ್ಕಂಥ ಸಮರ್ಪಕವಾದಂತಹ ವಿದ್ಯುತ್, ನೀವ್ 8 ಗಂಟೆ ಕರೆಂಟ್ ಕೊಡ್ತೀವಿ ಅಂತ ಹೇಳಿದ್ರಲ್ಲ, ಒಂದೇ ಒಂದು ಸಲನು 8 ಗಂಟೆ ಕರೆಂಟ್ ಅನ್ನ ನಮ್ಮಲ್ಲಿ ಯಾರು ಕೊಡ್ತಾ ಇಲ್ಲ. 8 ಗಂಟೆ ಕರೆಂಟ್ ಸರಿಯಾಗಿ ಕೊಡ್ತಾ ಇಲ್ಲ. ಕರೆಂಟ್ ಕೊಟ್ಟು 10 ನಿಮಿಷಕ್ಕೆ ಮತ್ತೆ ತೆಗೆಯೋದು.
ಮತ್ತೆ ಫೋನ್ ಮಾಡ್ಬೇಕು. ಯಾವ ರೈತ ಬೆಳಗ್ಗೆ ಈ ನಡುವೆ ಉರಿ ಬಿಸಿಲು, ಈ ಬಿಸಿಲಲ್ಲಿ ಕೆಲಸ ಮಾಡಿ ರಾತ್ರಿ ನೆಮ್ಮದಿಯಲ್ಲಿ ಮಲಗೋಣ ಅಂತ ಹೇಳಿದ್ರೆ ನಿಮ್ ಕರೆಂಟ್ ಎಷ್ಟೊತ್ತಿಗೆ ಹೋಗುತ್ತೆ, ಎಷ್ಟು ಈ ರೀತಿಯ ಪರಿಸ್ಥಿತಿಗೆ ನೀವು ಇಲ್ಲಿರ್ತಕ್ಕಂಥ ಜನಪ್ರತಿನಿಧಿಗಳಿಗೆ, ಆಡಳಿತ ನಡೆಸ್ತಕ್ಕಂಥ ಕಾಂಗ್ರೆಸ್ ಸರ್ಕಾರಕ್ಕೆ ಇಲ್ಲ ಅಂತ ಹೇಳಿದ್ರೆ ನಾಚಿಕೆ ಆಗ್ಬೇಕು ನಿಮಗೆ, ನಿಮ್ಮನ್ನ ಗೆಲ್ಸಿದಂತ ಜನರಿಗೂ ನಾಚಿಕೆ ಆಗ್ಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಹೋರಾಟ ನಾವು ಮೊನ್ನೆ ಒಂದು ಹೋರಾಟ ಮಾಡಿದ್ವಿ ನಮ್ಮ DFO office ಎದುರುಗಡೆ, CCF office ಎದುರುಗಡೆ ಶಿವಮೊಗ್ಗದಲ್ಲಿ. ರೈತರೆಲ್ಲ ಒಟ್ಟಾದ್ರು. ಒಂದು 6 ತಿಂಗಳು ವರ್ಷದಿಂದ ಭಾರಿ ತೊಂದರೆ ಕೊಡ್ತಾ ಇತ್ತು ಆನೆಗಳು, ಕಾಡಾನೆಗಳ ಹಾವಳಿ, ಸಾವು ನೋವು ಕೂಡ ಆಗಿತ್ತು. ನಮ್ಮ ಮಲೆನಾಡು ಭಾಗದಲ್ಲಿ ನಮ್ಮ ತುಪ್ಪೂರಿಂದ ಹಿಡಿದು ಬೆಳ್ಳೂರುವರೆಗೂ ಬಹಳ ತೊಂದರೆ ಆಗಿತ್ತು. ಒಂದು ದಿನ ಒಂದು 500ರಿಂದ 600 ಜನ ರೈತರು ಸೇರ್ಕೊಂಡು ಹಾಲಪ್ಪ ಸಾಹೇಬರು ಮತ್ತು ಮೇಘಣ್ಣ ಸ್ವಾಮಿರಾಯರು ಎಲ್ಲರ ನೇತೃತ್ವದಲ್ಲಿ ಒಂದು ಹೋರಾಟವನ್ನು ಮಾಡಿದ್ವಿ. ಹೋರಾಟ ಮಾಡಿದ ತಕ್ಷಣ ಅದಕ್ಕೆ ಸರಿಯಾದ ಪ್ರತಿಫಲ ಸಿಕ್ತು. ಒಂದು ವರ್ಷದಿಂದ ಸಿಗದೇ ಇರತಕ್ಕಂತ ಪ್ರತಿಫಲ ಹೋರಾಟ ಮಾಡಿದ ತಕ್ಷಣ ಸಿಕ್ತು. ಆನೆಗಳು ಬರದೇ ಇರೋ ರೀತಿಯಲ್ಲಿ ಒಂದು ಕ್ಯಾಂಪ್ ಅನ್ನು ಹಾಕಿ ಮಂಜರೆಕೊಪ್ಪದ ಹತ್ರ ಆ ಒಂದು ಆನೆದನ್ನು EPT ಅಂತ ಇರ್ತದೆ, ಎಲಿಫೆಂಟ್ ಪ್ರೊಟೆಕ್ಟ್ ಟ್ರಂಚ್, ಅದನ್ನ ಓಪನ್ ಮಾಡಿಸಿ ಇವತ್ತು ಆನೆಗಳು ಬರದೇ ರೀತಿಯಲ್ಲಿ ತಡೆದಿದ್ದಾರೆ. ಅದೇ ರೀತಿಯಲ್ಲಿ ಅಧಿಕಾರಕ್ಕಿಂತ ಶಕ್ತಿ ಹೋರಾಟದಲ್ಲೇ ಇರ್ತಕ್ಕಂಥದ್ದು ಅದರಲ್ಲಿ ಎತ್ತಿ ತೋರಿಸ್ತದೆ. ಅದಕ್ಕೆ ನಮ್ಮ ಹಾಲಪ್ಪ ಸಾಹೇಬರು ಮತ್ತೆ ನಮ್ಮ ಇರ್ತಕ್ಕಂಥ ಹಿರಿಯ ನಾಯಕರ ನೇತೃತ್ವದಲ್ಲಿ ಈ ಹೋರಾಟವನ್ನು ಕೂಡ ಆ ರೀತಿಯ ಒಂದು ತಾರ್ಕಿಕ ಅಂತ್ಯವನ್ನ ಕಾಣಿಸ್ತೇವೆ ಅಂತ ಹೇಳ್ತಾ, ಈ ಅಧಿಕಾರಿಗಳು, ಜಡ್ಡುಗಟ್ಟಿದ ಅಧಿಕಾರಿಗಳು, ಜಡ್ಡುಗಟ್ಟಿದ ಮೈನ ಅಧಿಕಾರಿಗಳು ತಕ್ಷಣ ಇಲ್ಲಿ ಬರಬೇಕು. ನಮ್ಮ ಒತ್ತಾಯ, ಪ್ರಥಮ ಒತ್ತಾಯ, ಮುಂದೆ ಮಾತುಕತೆ ಮಾಡೋಣ. ಫಸ್ಟ್ ಇಲ್ಲಿ ಇರ್ತಕ್ಕಂಥ ರೈತರಿಗೆ ನೀವು ಶಾಮಿಯಾನ ಹಾಕ್ಸ್ರಿ, ಮಧ್ಯಾಹ್ನ ಊಟಕ್ಕೆ ವ್ಯವಸ್ಥೆ ಮಾಡ್ರಿ, ನಾವು ಉಳಿಯಕ್ಕೆ ಹೇಳ್ತಿದ್ರೆ ನಮಗೆಲ್ಲ ಕಂಬಳಿನೋ ಮತ್ತೆ ಚಾಪೆನೋ ಎಲ್ಲ ವ್ಯವಸ್ಥೆ ಮಾಡ್ರಿ. ಸಮಸ್ಯೆ ಮುಗಿಯೋವರೆಗೂ ನಾವು ಇಲ್ಲಿಂದ ಎದ್ದು ಹೋಗೋರಲ್ಲ. ನೀವು ಸುಮ್ಮನೆ ಏನೋ ಒಂದು ಫೋಟೋ ತೆಗೆಸ್ಕೊಂಡು ಪೇಪರಲ್ಲಿ ಬರುತ್ತೆ ನಂದೊಂದು ಭಾಷಣ, ಇವ್ರು ಸೇರಿದ್ರು ಅವ್ರು ಸೇರಿದ್ರು ಅಂತ ಹೋಗಕ್ ಬಂದವರಲ್ಲ. ಆ ರೀತಿ ಹೋರಾಟ ಮಲೆನಾಡು ಭಾಗದಲ್ಲಿ ಯಾರು ಮಾಡಿದ್ದಿಲ್ಲ, ಇತಿಹಾಸನೂ ಇಲ್ಲ. ಆ ರೀತಿ ಹೋರಾಟಗಳು ನಮ್ದಲ್ಲ. ನಾನಂತೂ ಯಾವ ಕಾರಣಕ್ಕೂ ಮೇಘಣ್ಣ ಎದ್ದು ಹೋಗೋ ಪ್ರಶ್ನೆನೇ ಇಲ್ಲ, ಹೇಳೋದು ಇಲ್ಲ. ಇರೋ ರೈತರು ಕೂಡ ಯಾರು ಎದ್ದು ಹೋಗೋದಿಲ್ಲ. ನೀವು ತಕ್ಷಣ ಶಾಮಿಯಾನ ಹಾಕ್ತಕ್ಕಂಥ ವ್ಯವಸ್ಥೆ ಮಾಡಿ, ಮತ್ತೆ ಮಧ್ಯಾಹ್ನ ಊಟದ ವ್ಯವಸ್ಥೆ, ತಕ್ಷಣ ನೀರ್ ಬೇಕೀಗ. ಅವ್ರ ಅಧಿಕಾರಿಗಳು ನೀರ್ ತರಿಸ್ರಿ. ರೈತರು ನಮ್ಮಿಂದ ಅವರು ಅವ್ರ ಇಲಾಖೆ ನಡೀತಾ ಇರೋದೇ ನಮ್ಮಿಂದನೇ ನಡೀತಾ ಇರೋದು. ಯಾಕೆ ನಮ್ಮ ಚೆನ್ನಾಗಿ ನೋಡ್ಕೋಬೇಕು ಅವರು ಬಂದ್ರೆ. ನಮ್ಗೆ ಏನ್ ಗೊತ್ತಾ, ನಮ್ಮ ರೈತರು ಹಂಗೆ, ಅವರಿಗೆಲ್ಲ ಸಾರ್ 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 ಅಂದು ತಗೊಂಡೋಗಿ ಯಾವ್ದೋ ಒಂದ್ ಮೇಲ್ ಇಟ್ಬಿಡ್ಯಾರ ಅಧಿಕಾರಿಗಳು. ಏ ಬಾರೆ ಕುತ್ಗಳ ಅನ್ಬೇಕು ರೈತರಿಗೆ. ರೈತರು ಈ ದೇಶವನ್ನ ನಡೆಸ್ತಾ ಇರ್ತಕ್ಕಂಥ ರೈತರು, ನಾವು ಅನ್ನ ಕೊಡ್ತಕ್ಕಿರ್ತಕ್ಕಂಥ ರೈತರು, ನಮಗೆ ಅವ್ರ ಗೌರವ ಕೊಟ್ರೆ ನಾವು ಅವ್ರಿಗೆ ಗೌರವ ಕೊಡ್ಬೇಕು. ನಮ್ಮನ್ನ ಯಾವ ರೀತಿ ಕಾಣ್ತಿದಾರ ಅವರು? ಈ ರೀತಿ ಕೂರ್ಸ್ಕೊಂಡು ಎಲ್ಲ ಬಿಸಿಲಲ್ಲಿ ಅವ್ರಿಗೆ ಕಣ್ಕಾಣಲ್ವಾ? ಫಸ್ಟ್ ಶಾಮಿಯಾನ ಹಾಕಕ್ಕೆ ವ್ಯವಸ್ಥೆ ಮಾಡ್ರಿ. ಈ ರೀತಿಯ ಹೋರಾಟವನ್ನ ಅಂತ್ಯಗೊಳಿಸ್ತಕ್ಕಂಥ ಪ್ರಶ್ನೆ ಇಲ್ಲ. ಇದಕ್ಕೆ ಒಂದು ಸರಿಯಾದ ಸೂಚನೆ ಬರುವವರೆಗೂ, ವಿಶೇಷವಾದಂತಹ ಅದಕ್ಕೆ ಯಾವ ಸಿಗೋವರೆಗೂ ಈ ಹೋರಾಟ ನಿಲ್ಲೋ.
ರೆಡಿ ಮಾಡಿ ಹಾಕ್ತಕ್ಕಂಥ ವ್ಯವಸ್ಥೆ ಆಗಬೇಕು. 10-12 ದಿನ ನಾವು ನೀರಿಲ್ದೇನೆ ಇರ್ತಕ್ಕಂಥ ವ್ಯವಸ್ಥೆಗೆ ತಲುಪಿಸಿದಿರಿ. ಇದಕ್ಕೆ ಸರಿಯಾದ ಉತ್ತರ ಸಿಗಬೇಕು. ಮತ್ತೆ ಕೊಡ್ತಕ್ಕಂಥ ಕರೆಂಟ್ 8 ಗಂಟೆ ಅಂದ್ರೆ ಮಧ್ಯ ನೀವು ತೆಗಿಬಾರ್ದು, 8 ಗಂಟೆ ಕರೆಕ್ಟಾಗಿ ಕರೆಂಟ್ ಕೊಡಬೇಕು. ಇವೆಲ್ಲ ಬೇಡಿಕೆಗಳಿಗೆ ಈಡೇರೋವರೆಗೂ ನಾವು ಎದ್ದೇಳೋದಿಲ್ಲ ಇಲ್ಲಿಂದ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ನಮ್ಮೆಲ್ಲ ರೈತರಿಗೂ ಹಿರಿಯರಿಗೂ ವಂದಿಸ್ತೇನೆ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ರೈತ ಹೋರಾಟಕ್ಕೆ, ರೈತ ಹೋರಾಟಕ್ಕೆ, ನಿರ್ಲಜ್ಜ ಸರ್ಕಾರಕ್ಕೆ, ಜಡ್ಡುಗಟ್ಟಿದ ಅಧಿಕಾರಿಗಳಿಗೆ, ಜಡ್ಡುಗಟ್ಟಿದ ಮೈನ ಅಧಿಕಾರಿಗಳಿಗೆ, ನಿರ್ಲಜ್ಜ ಸರ್ಕಾರಕ್ಕೆ, ನಿರ್ಲಜ್ಜ ಸರ್ಕಾರಕ್ಕೆ.